ಅಪ್ಪ, ನಿನ್ನ ಹೆಸರಪ್ಪ?
ನನ್ನ ಹೆಸರು ದಿಲೀಪ್ ಅಂತ ಸರ್.
ಯಾವ ಸ್ಕೂಲು?
ಶ್ರೀ ಗುರೂಜಿ ವಿದ್ಯಾನಿಕೇತನ.
ನಿನಗೆ ಎಷ್ಟು ಪರ್ಸೆಂಟೇಜ್ ಬಂದಿದೆ ಮತ್ತು ಎಷ್ಟು ಮಾರ್ಕ್ಸ್ಗಳು ಬಂದಿದೆ?
ನನಗೆ 93% ಬಂದಿದೆ ಹಾಗೂ 579 ಮಾರ್ಕ್ಸ್ ಬಂದಿದೆ.
ಓಕೆ, ತೃಪ್ತಿ ತಂದಿದೆಯಾ ನಿನಗೆ ಈ ಮಾರ್ಕ್ಸು?
ಹಾಂ, ಸಾಕು ಸರ್.
ಸಾಕು. ಓಕೆ, ಯಾವ ಒಂದು ಸಬ್ಜೆಕ್ಟಲ್ಲಿ ಎಷ್ಟು ಇದು ಹೆಚ್ಚಿನ ಅಂಕಗಳು ಬಂದಿದೆ ನಿನಗೆ?
ನನಗೆ ಮ್ಯಾಥ್ಸಲ್ಲಿ 97 ಬಂದಿದೆ ಸರ್.
ನಿನಗೆ ಒಂದು ಫೇವ್ರೆಟ್ ಒಂದು ಸಬ್ಜೆಕ್ಟ್ ಯಾವುದು?
100ಗೆ. Maths sir.
ಮ್ಯಾಥ್ಸೇ ಫೇವ್ರೇಟು. ಓಕೆ, ಮತ್ತು ನಿಮ್ಮ ಟೀಚರ್ಸು ಇವರು ಎಲ್ಲ ಯಾವ ಥರ ನಿಮಗೆ ಸ್ಕೂಲಲ್ಲಿ ಒಂದು ಟೀಚಿಂಗ್ ಕೊಟ್ಟಿದ್ದಾರೆ?
ಹಾಂ, ನಮ್ಮ ಕ್ಲಾಸ್ ಟೀಚರ್ ಬಗ್ಗೆ ಫಸ್ಟ್ ಹೇಳಬೇಕು ಸರ್. ಅವ್ರು ತುಂಬ ಸಪೋರ್ಟಿವ್ ಆಗಿರ್ತಾರೆ. ಇಷ್ಟು ತರಬೇಕಂದ್ರೆ ಅವರೇ ಕಾರಣ, ರಜಿನಿ ಮ್ಯಾಮ್.
ಅವ್ರ ಹೆಸರು ಹೇಳಬೇಕು. ಅವರೇ ರಜನಿ ಮೇಡಮ್ ಅಂತ.
ಅವ್ರು ತುಂಬ ಸಪೋರ್ಟಿವ್ ಆಗಿರ್ತಾರೆ. HM ಆಗಿರ್ಬೋದು, ಎಲ್ಲರೂ ಇರ್ತಾರೆ, ಆದರೆ ಅವ್ರಿಗೆ ಜಾಸ್ತಿ ಕ್ರೆಡಿಟ್ಸ್ ಹೋಗುತ್ತೆ ಸರ್.
ಅವ್ರಿಗೆ ಕ್ರೆಡಿಟ್ಸ್ ಹೋಗಬೇಕು.
ಹಾಂ,
ನೀನು ಇವತ್ತಿನ ದಿನ ಇಲ್ಲಿ ಈ ಸ್ಥಾನದಲ್ಲಿ ಬರಬೇಕು ಅಂದರೆ ಅವರೇನೇ ಕಾರಣ ಅಂತ ಹೇಳ್ತೀರಾ ನೀವು.
ಅವರೇ ಕಾರಣ ಸರ್.
ಓಕೆ, ಮತ್ತು ನಿಮ್ಮ ತಂದೆ ತಾಯಿ ಯಾವ ಥರ ಸಪೋರ್ಟ್ ಮಾಡಿದ್ದಾರೆ ನಿಮಗೆ?
ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ ಸರ್. ದಿನಾ ಡೈಲಿ 12 ಗಂಟೆ ಆಗಿದ ತಕ್ಷಣ ಎಲ್ಲಿದ್ದರೂ ಲಂಚ್ ತೊಗೊಬರೋರು, ಪಿಕಪ್ ಆ್ಯಂಡ್ ಡ್ರಾಪ್ ಮಾಡೋರು, ತಿರ್ಗಾ ಟ್ಯೂಷನ್ ಕರ್ಕೊಂಡು ಹೋಗೋರು, ಕರ್ಕೊಬರೋರು,
ಓಕೆ, ಅವ್ರ ಬಗ್ಗೆ ಇನ್ನೂ ಏನೋ ಹೆಚ್ಚು ಹೇಳೋಕ್ಕಾಗುತ್ತಾ?
ತುಂಬ ಸಪೋರ್ಟ್ ಮಾಡ್ತಾರೆ ಸರ್.
ತುಂಬ ಸಪೋರ್ಟ್ ಮಾಡಿದ್ದಾರೆ. ಓಕೆ, ಮತ್ತು ನೀನು ಎಷ್ಟು ಅವರ್ಗಳು ಓದ್ತಾ ಇದ್ದೆ, ಎಷ್ಟು ಕಾಲಾವಕಾಶ ಕೊಟ್ಟಿದ್ದೆ ಓದಿಗೆ?
ನಾನು ಸ್ಕೂಲಲ್ಲಿ ಓದ್ತಾ ಇದ್ದೆ ಸರ್, ಆಮೇಲೆ ಬಂದು ಟ್ಯೂಷನಲ್ಲಿ ಓದ್ತಾ ಇದ್ದೆ
ಹಾಂ, ಅಷ್ಟೇ,
ಅಷ್ಟೇ. 2 ಅವರ್ ಟ್ಯೂಷನ್ ಇತ್ತು.
2 hour tuition. Okay, ನಿಮಗೆ ಖುಷಿ ತಂತ ಸಬ್ಜೆಕ್ಟ್ ಬಂದು ಮ್ಯಾಥ್ಸು.
ಮ್ಯಾಥ್ಸ್.
ಓಕೆ, ಮುಂದೆ ನಿಮ್ಮ ಭವಿಷ್ಯದ ಕನಸು ಏನಾಗಬೇಕು ಅಂತ ನೀನು ಒಂದಿಷ್ಟು ಸಾಧನೆ ಮಾಡಬೇಕು ಅಂತ ಇದೆಯಾ ಮುಂದಿನ ದಿನಗಳಲ್ಲಿ?
ನಾನು ಡಾಟಾ ಸೈನ್ಸ್ ಮಾಡ್ಬೇಕಂತಿದ್ದೀನಿ ಸರ್.
ಯಾವ ಕೋರ್ಸ್ ಅದು?
PCMB PCMCS ತೊಗೊಂಡು JEE ಬರ್ದು
PCMB ತೊಗೊಂಡು ಹಾಂ JEE ಬರೆದು ಓಕೆ ಡಾಟಾ ಸೈನ್ಸ್ ಮಾಡಬೇಕು ಅಂತ ಇದ್ದೆ.
ಡಾಟಾ ಸೈನ್ಸ್ ಮಾಡ್ಬೇಕಂತಿದ್ದೀನಿ.
ಓಕೆ, ನಿನ್ನೆಲ್ಲ ಕನಸುಗಳು ನನಸಾಗಲಿ, ಆಲ್ the best. ಮತ್ತು ನಿಮ್ಮ ತಾಯಿಯವರು ಏನು ಹೇಳ್ತಾರೆ ಇದ್ರ ಬಗ್ಗೆ ಕೇಳೋಣ ಕೊಡಿ. ಅಮ್ಮ, ಮಗನಿಗೆ 93% ಬಂದಿದೆ, ನೀವು ಏನು ಹೇಳೋಕ್ಕೆ ಇಷ್ಟ ಬೀಳ್ತೀರಾ?
ಖುಷಿ ಆಗುತ್ತೆ ಸರ್, ಖುಷಿ ಆಗುತ್ತೆ.
ಖುಷಿ ಆಗುತ್ತೆ.
ಇನ್ನೂ ಸ್ವಲ್ಪ ಟ್ರೈ ಮಾಡಿದರೆ ಇನ್ನೂ ಚೆನ್ನಾಗಿ ಬರ್ತಾಯಿದ್ದ.
ಹಾಂ,
ಸಾಕು, <laughs> ಬಂದಿದ್ದಾನೆ, ಖುಷಿ ಆಗುತ್ತೆ.
ಓಕೆ, ಇರೋದ್ರಲ್ಲಿ ಚೆನ್ನಾಗಿ ಬಂದಿದ್ದಾನೆ.
ಹಾಂ, ಬಂದಿದ್ದಾನೆ, ಶ್ರಮ ಪಟ್ಟಿದ್ದಾನೆ.
ಓಕೆ, ನಿಮಗೂ ಕೂಡ ಧನ್ಯವಾದಗಳು. ಹಾಂ, ನಿಮಗೂ ಕೂಡ ಧನ್ಯವಾದಗಳು.
ಹಾಂ, ಸಾಕು. Thank you sir.
ಅಪ್ಪ, ನಿನ್ನ ಹೆಸರೇನಪ್ಪ?
ನನ್ನ ಹೆಸರು ಗಗನ್ ಅಂತ ಸರ್.
ಯಾವ ಶಾಲೆಯಲ್ಲಿ ಓದಿದ್ದು ನೀನು?
ನಾನು ಕರ್ನಾಟಕ ಪಬ್ಲಿಕ್ ಶಾಲೆ ಆನೇಕಲ್ ASB government ಶಾಲೆಯಲ್ಲಿ ಓದಿದ್ದೀನಿ ಸರ್.
ನಿನಗೆ SSLCಯಲ್ಲಿ ಒಟ್ಟು ಎಷ್ಟು ಅಂಕಗಳು ಬಂದಿದೆ, ಎಷ್ಟು ಪರ್ಸೆಂಟೇಜ್ ಬಂದಿದೆ?
ನನಗೆ SSLCಯಲ್ಲಿ ಟೋಟಲ್ ಬಂದು 553 ಅಂಕಗಳು ಬಂದಿದೆ ಸರ್. ಮತ್ತು 88.43ರಷ್ಟು ಪರ್ಸೆಂಟೇಜ್ ಬಂದಿದೆ ಸರ್.
ಪರ್ಸೆಂಟೇಜ್ ಬಂದಿದೆ. ಮತ್ತು ಯಾವ ಸಬ್ಜೆಕ್ಟಲ್ಲಿ ನಿನಗೆ, ಯಾವ ವಿಷಯದಲ್ಲಿ ನಿನಗೆ ಹೆಚ್ಚಿನ ಅಂಕಗಳು ಬಂದಿದೆ?
ನನಗೆ ನನ್ನ ಫೇವ್ರೇಟ್ ಸಬ್ಜೆಕ್ಟ್ ಅಂದರೆ ಸೋಷಿಯಲ್ ಮತ್ತು ಇಂಗ್ಲೀಷಲ್ಲೇ ಜಾಸ್ತಿ ಮಾರ್ಕ್ಸ್ ಬಂದಿದೆ ಸರ್. ಅದಕ್ಕೆ ಮೈನ್ ಕಾಂಟ್ರಿಬ್ಯೂಷನ್ ಅಂದರೆ ನನ್ನ ಪೇರೆಂಟ್ಸ್ ಮತ್ತು ನಮ್ಮ ಮ್ಯಾಮ್ ಹೆಸರು ನೇತ್ರ ಮ್ಯಾಮ್ ಅಂತ ಸರ್. ಅವರು ನಮ್ಮ ಸ್ಕೂಲಲ್ಲಿ ಒಬ್ರು ಟೀಚರ್ ಶಶಿಕಲಾ ಮೇಡಮ್ ಅಂತ, ಅವ್ರು ಬಿಟ್ಟೋದ್ರು ಹೋದ್ಸಲ ನಾನು 10th ಇರ್ಬೇಕಾದ್ರೆ.
ಓಕೆ
ಆಗ ಅವರು ನಾನು ಮಾಡ್ತೀನಿ, ನಾನು ಈ ಥರ ಅವರು 8th 9th ಮಾಡ್ತಾ ಇದ್ರು ಸರ್. ಅವರೊಂದು NGO ಕಡೆಯಿಂದ ಸೋಷಿಯಲ್ ಟೀಚರ್ ಮತ್ತೆ ಇಂಗ್ಲೀಷ್ ಟೀಚರ್ ಆಗಿ ನಮ್ಮ ಸ್ಕೂಲಿಗೆ ಬಂದಿದ್ರು. ಬಟ್ ಆದ್ರೆ ನಮ್ಮ ಸ್ಕೂಲಲ್ಲಿ ಆ ಟೀಚರ್ ಶಶಿಕಲಾ ಮೇಡಮ್ ಹೋಗಿದ ತಕ್ಷಣನೇ ನಾನು ಮಾಡ್ತೀನಿ ಸರ್, ನಾನು ಮುಂದೆ ನಿಂತ್ಕೊಂಡು 10th ಅವ್ರಿಗೆ ಹೇಳ್ಕೊಡ್ತೀನಿ, ಮಕ್ಕಳ ಭವಿಷ್ಯ ಹಾಳಾಗ್ಬಾರ್ದು ಅಂತ ಇಂಗ್ಲೀಷು ಮತ್ತೆ ಸೋಷಿಯಲ್ ತಗೊಂಡು ಈ ಸಲ ಇಂಗ್ಲೀಷ್ಗೆ ನಮ್ಮ ಸ್ಕೂಲಲ್ಲಿ 100% ರಿಸಲ್ಟ್ ಬಂದಿದೆ. ಮತ್ತೆ ಸೋಷಿಯಲ್ ಅಲ್ಲೂ ಕೂಡ 100% ರಿಸಲ್ಟ್ ಬಂದಿದೆ. ನಂದು ಇಂಗ್ಲೀಷಲ್ಲಿ 92 ಬಂದಿದೆ ಸರ್, ಮತ್ತೆ ಸೋಷಿಯಲ್ ಅಲ್ಲಿ 94 ಬಂದಿದೆ.
ಓಕೆ
ನಮ್ಮ ಶಾಲೆಯಲ್ಲೇ ಹೆಚ್ಚು ಸೋಷಿಯಲ್ ಅಲ್ಲಿ ಮತ್ತೆ ಇಂಗ್ಲೀಷಲ್ಲಿ ನಂದೇ ಬಂದಿದೆ ಸರ್.
ಓಕೆ, ಭಾಳ ಖುಷಿಯಾಗಿದೆ.
Yes sir.
ಮತ್ತು ನಿನ್ನ ಮುಂದಿನ ಭವಿಷ್ಯ ವಿದ್ಯಾಭ್ಯಾಸದಲ್ಲಿ ಏನು ಓದಬೇಕು, ಏನು ಮಾಡಬೇಕು ಅಂತ ಅಚೀವ್ಮೆಂಟ್ಸ್ ಇಟ್ಕೊಂಡಿದ್ಯಾ?
ಸರ್, ನಾನು ಎಂಟರ್ಪ್ರನರ್ ಆಗ್ಬೇಕು ಅನ್ಕೊಂಡಿದ್ದೀನಿ ಸರ್. ನಾನೊಂದು ಕಂಪ್ನಿನ ನಾನೇ ಒಂದು ಸ್ಟಾರ್ಟ್ ಮಾಡಿ ಎಲ್ಲರೂ ಬಡ ಜನರಿಗೆ ಮತ್ತೆ ಉದ್ಯಮಿಗಳಿಗೆ ನಾನೇ ಸ್ವಂತವಾಗಿ ಒಂದು ಕೆಲಸ ಕೊಡೋಣ ಅನ್ಕೊಂಡಿದ್ದೀನಿ ಸರ್.
ಓಕೆ, ನಿಮ್ಮ ಕನಸುಗಳೆಲ್ಲ ನನಸಾಗಲಿ. ಒಂದು ಸರ್ಕಾರಿ ಶಾಲೆಯಲ್ಲಿ ನೀನು ಓದಿ, ಸರ್ಕಾರಿ ಬಸ್ಸಲ್ಲಿ ಓದಿ, ನಿನಗೆ ಸರ್ಕಾರಿ ಕೆಲಸನೇ ಸಿಗಲಿ ಅಂತ ನನ್ನ ಆಶಯ ಇದೆ.
Yes sir.
ನೋಡೋಣ, ದೇವರಿಚ್ಛೆ ಏನಿದೆಯೋ. ಮತ್ತು ನಿಮ್ಮ ತಂದೆ ತಾಯಿ, ಅಜ್ಜಿ ಮತ್ತು ಇವರೆಲ್ಲ ಯಾವ ಥರ ಸಪೋರ್ಟ್ ಮಾಡಿದ್ದಾರೆ ನಿನಗೆ?
ಎಲ್ಲ ಒಬ್ಬ heavy success of men there is a woman ಅಂತಾರಲ್ಲ ಸರ್. ಸೊ ಆ ಮೆನ್ ನನ್ನ ಹಿಂದ್ಗಡೆ ನಮ್ಮ ಅಮ್ಮ ಇದ್ದಾರೆ, ಮತ್ತೆ ನಮ್ಮ ಭವ್ಯ ಮೇಡಮ್ ಅಂತ, ಸಚಿನ್ ಸರ್ ಅಂತ, ಮತ್ತೆ ನಮ್ಮ ಸ್ಕೂಲ್ ಪ್ರಿನ್ಸಿಪಲ್, ಮತ್ತೆ ನಮ್ಮ ಸ್ಕೂಲ್ ಕ್ಲಾಸ್ ಟೀಚರ್ ಬಂದು MRS madam ಅಂತ, ಅವರು ನನಗೆ ತುಂಬಾ ಸಪೋರ್ಟಿವ್ ಆಗಿ ಮಾಡ್ತಾರೆ. ಮತ್ತೆ ಅವರು ಕನ್ನಡ ಸಬ್ಜೆಕ್ಟ್ ತಗೊಂಡೋವಾಗ ಒಂದ್ ದಿವಸ ನನ್ಗೆ ಹೇಳಿದ್ರು, ನೀನು ಒಂದ್ ಲೆಸನ್ ಯಾವ ಲೆಸನ್ ಮಾಡ್ಬೇಕಾದ್ರೆ ಭಾಗ್ಯಶಿಲ್ಪಿಗಳು ಅಂತ ಒಂದ್ ಲೆಸನ್ ಇದೆ ಸರ್. ಅದ್ರಲ್ಲಿ ವಿಶ್ವೇಶ್ವರಯ್ಯನವರು ಗಗನ ಚುಂಬಿಯಷ್ಟು ಅವರು KRS dam ನ ಕಟ್ಟಿದ್ರು ಅಂತ ಹೇಳೋ ಸಮಯದಲ್ಲಿ ನೀನು ಅದೇ ತರ KRS dam ತರ ಗಗನ ಎತ್ತರಕ್ಕೆ ಬೆಳಿಬೇಕು ಅಂತ ಹೇಳಿದ್ರು ಸರ್. ಇವತ್ ನಾನು ಬೆಳೆದಿದ್ದೀನಿ ಅಂತ ಹೇಳಕ್ಕೆ ನನ್ಗೆ ತುಂಬಾ ಖುಷಿ ಆಗುತ್ತೆ ಸರ್.
ಇಷ್ಟು ಮಾರ್ಕ್ಸ್ ತಂದಿದ್ದಕ್ಕೆ ಭಾಳ ಖುಷಿ ಆಗ್ತಾ ಇದೆ ನಿಮಗೆ.
Yes sir.
ಮತ್ತು ನಿಮ್ಮ ತಂಗಿ ಕೂಡ SSLCಯಲ್ಲಿ ಒಟ್ಟಾಗಿ ಒಂದೇ ಮನೆಯಲ್ಲಿ ಎರಡು ಗ್ರಾಮೀಣ ಪ್ರತಿಭೆಗಳಿದ್ದಾವೆ ಅಂದರೆ ಭಾಳ ಖುಷಿ ಥರ ವಿಚಾರ ಕೂಡ. ಅಮ್ಮ, ನಿನ್ನ ಹೆಸರಮ್ಮ? ಗಂಗೋತ್ರಿ. ಏನು ಪರ್ಸೆಂಟೇಜ್ ಬಂದಿದೆ ಅಮ್ಮ ನಿನಗೆ? ನಿಮ್ಮ ಸ್ಕೂಲ್ ಹೆಸರಮ್ಮ?
ಸರ್ಕಾರಿ ಪ್ರೌಢಶಾಲೆ ಸಬ್ಮಂಗಲ.
ಸಬ್ಮಂಗ್ಲ. ನೀನು ಇದೇ ಥರ ಹೆಚ್ಚಾಗಿ ಓದು, ಇನ್ನೂ ಸ್ವಲ್ಪ ಚೆನ್ನಾಗಿ ಬರ್ಬೋದಾಗಿತ್ತು ನೀನು ಅಣ್ಣನ ಫಾಲೋ ಮಾಡಿದಿದ್ರೆ. ಆದರೂ ಏನು ಪರವಾಗಿಲ್ಲ, ಒಂದು ಗ್ರಾಮೀಣ ಪ್ರತಿಭೆ, ಹೆಚ್ಚಿನ ಅಂಕಗಳನ್ನು ತೆಗೆದು ನೀವು ಕೂಡ ಇನ್ನೂ ಹೆಚ್ಚಿನ ಅಂಕಗಳನ್ನು ತೆಗೆದು ಮುಂದೆ ನೀವು ಒಬ್ಬರಿಗೆ ಮಾದರಿ ಆಗಬೇಕು. ನೀವೊಂದು ಗ್ರಾಮೀಣ ಪ್ರತಿಭೆ ಕೂಡ. ಈ ಒಂದು ಹಳ್ಳಿಯಲ್ಲಿಂದ ಬಂದು ಒಂದು ದಿಲ್ಲಿಗೆ ಹೋಗೋ ಮಟ್ಟದಲ್ಲಿ ಯೋಚನೆ ಮಾಡ್ತಾ ಇದೆಯಪ್ಪ ಗಗನ್, ನಿನಗೆ ಆಲ್ the best. ನಿನ್ನ ಕನಸುಗಳೆಲ್ಲ ನನಸಾಗಲಿ, ಆಲ್ the best ಹೇಳ್ತಾ ಇದ್ದೀರಿ. ಮತ್ತೆ ಅಜ್ಜಿ, ಅಪ್ಪ, ಅಮ್ಮ ಇಬ್ಬರಿದ್ದಾರೆ, ಇವ್ರು ಏನು ಹೇಳ್ತಾರೆ ಕೇಳೋಣ, ಕೊಡಿ ನಿಮ್ಮ ತಾಯಿಯವ್ರಿಗೆ.
ನಿಮ್ಮ ಮಗನಿಗೆ ಇಷ್ಟು ಮಾರ್ಕ್ಸ್ ತೆಗೆದಿದ್ದೇನೆ, ನಿಮಗೆ ಖುಷಿ ಇದೆಯಾ?
ಖುಷಿ ಇದೆ ಸರ್. ಅಂದರೆ ಇನ್ನೂ ಸ್ವಲ್ಪ ತೆಗಿಬೇಕಾಗಿತ್ತು ಅಂತ ನಮ್ಮ ಆಸೆ ಇತ್ತು.
ಓಕೆ,
ಮತ್ತು ನಾವು ಕೇಳಿದ್ವಿ ಅವ್ರು, ಇನ್ನೂ ಸ್ವಲ್ಪ ತೆಗಿಯೋಕ್ಕಾಗಿಲ್ವಾ ಅಂದಿದ್ದಕ್ಕೆ, ಇಲ್ಲಮ್ಮ ನಾನು ಇನ್ನೊಂದು ಸರಿ ಸೆಕೆಂಡ್ PUC ಅಲ್ಲಿ ತೊಗೊತೀನಿ, ನಿಮ್ಮ ಕನಸನ್ನು ನಾನು ನೆರವೇರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ನಮ್ಮ ಹಸ್ಬೆಂಡು ನಾವು ತುಂಬ ಅವ್ರಿಗೆ
ಸಪೋರ್ಟಿವ್ ಆಗಿದ್ದೀರಾ?
ಸಪೋರ್ಟ್ ಮಾಡಿದ್ದೀವಿ. ಮತ್ತು ಅವ್ರು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರೋದ್ರಿಂದ ನಮಗೂ ಸ್ವಲ್ಪ ಖುಷಿ ಇದೆ ಸರ್. ಅಂದರೆ ಅವ್ರ ಸ್ಕೂಲಲ್ಲಿ ತುಂಬ ಟೀಚರ್ಸ್ ಆಗಲಿ, ಅವರು ಮೇಡಮ್ ಆಗಲಿ, ತುಂಬ ಪೇರೆಂಟ್ಸ್ ಕರೆಸಿ ಹೇಳಿದ್ದಾರೆ ಸರ್. ತುಂಬ ತಂದೆಗಾಗಲಿ ನಮಗಾಗಲಿ, ಈ ಥರ ಚೆನ್ನಾಗಿ ಮಾರ್ಕ್ಸ್ ತೆಗಿತಾ ಇದ್ದಾನೆ, ಓದ್ತಾ ಇದ್ದಾನೆ, ನಾವು ಸಪೋರ್ಟ್ ಆಗಿರ್ತೀವಿ, ನೀವು ಸ್ವಲ್ಪ ಸಪೋರ್ಟ್ ಮಾಡಿ ಮನೇಲಿ ಅಂತ ಹೇಳಿದ್ರು. ನಾವು ಅದೇ ಥರ ನಡ್ಕೊಂಡ್ವಿ ಸರ್.
ಓಕೆ, ಮುಂದಿನ ದಿನಗಳಲ್ಲಿ ಇನ್ನೂ ಸ್ವಲ್ಪ ಸಪೋರ್ಟಿವ್ ಮಾಡಿ ನೀವು ಕೂಡ ಅವನ ಒಂದು ಎತ್ತರಕ್ಕೆ ಇನ್ನು ನೀವು ಕೂಡ ಬೆಳೆಸಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮನ್ನ ಬಹಳ ಚೆನ್ನಾಗಿ ನೋಡ್ಕೊಂತಾನೆ ಅಂತ ನಿಜವಾಗ್ಲೂ ನಮಗೂ ಅನ್ಸುತ್ತೆ.
ಆಯ್ತು ಸರ್.
ಅವ್ನು ಮಾತಾಡೋ ಒಂದು ಜೋಶಲ್ಲೇ ಗೊತ್ತಾಗುತ್ತೆ.
ಆಯ್ತು sir, thank you sir.
Okay, ತಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಮಾದೇಶ್ ಅಂತೇಳಿ.
ಓಕೆ, ನಿಮ್ಮ ಮಗ ಇಷ್ಟು ಅಂಕಗಳು ತಂದಿದ್ದಾನೆ, ನಿಮಗೆ ಖುಷಿ ತಂದಿದ್ಯಾ?
ಅವರು ಇಷ್ಟ ಅಂಕ ತೆಗೆದಿದ್ದಾರೆ ಅಂತ ನಮ್ಮ ಸ್ವಲ್ಪ ಖುಷಿನೇ.
ಹಾಂ,
ಆದ್ರೂ ನಾವು 5:30ಗೆ 4 ಗಂಟೆಗೆ ಎಬ್ಬಿಸಿ ಅವನ್ನ ಟೈಮ್ ಸರಿ ಓದ್ರ ಅಂತೇಳಿ, ಹೋಮ್ ವರ್ಕ್ ಮಾಡ್ಕೊ ಅಂತೇಳಿ ಎಬ್ಬಿಸಿ, ಅದು ಸ್ಕೂಲಿಂದನೂ ಅಷ್ಟೇ, ಅವರು 5 ಗಂಟೆಗೆ ಫೋನ್ ಮಾಡೋರು ಸ್ಕೂಲಲ್ಲಿ, ಸಂಜೆ ನೈಟು ಬೆಳಗ್ಗೆ
ಹ್ಞೂ, ಹಾಂ ಹಾಂ, ಬೆಳಗ್ಗೆ 5 ಗಂಟೆಗೆ ನಿಮಗೆ ಫೋನ್ ಮಾಡೋರು, ಎದ್ದಿದ್ದಾನೆ ನಿಮ್ಮ ಮಗ ಅಂತ.
ನಮಗೆ ಫೋನ್ ಮಾಡೋರು, ನಿಮ್ಮ ಮಗನ ಎಬ್ಬಿಸ್ರಿ, ಓದ್ಕೊಂಡ್ಲಿ.
ಹಾಂ, ಯಾರು ನಿಮ್ಗೆ ಫೋನ್ ಮಾಡ್ತಾ ಇದ್ರ? ಮೇಡಮ್ ಹೆಸರು?
ಮೇಡಮ್ ಹೆಸರು
MRS madam.
MRS madam ಅವರು. ತಿರ್ಗಾ ಅವರು ಸಾರು ಫೋನ್ ಮಾಡೋರು. ಹಾಕಿ ತಿರ್ಗಾ ಬೆಳಗ್ಗೆ ಟೈಮಿಂಗ್ಸಲ್ಲಿ ಅವರೇ ನಮ್ಗೆ ಇದು ಮಾಡಿ ಚೆನ್ನಾಗಿ ಓದ್ತಾನೆ, ಚೆನ್ನಾಗಿ ಸ್ವಲ್ಪ ಟ್ಯಾಲೆಂಟ್ ಇದೆ, ಹಳ್ಳಿ ಪ್ರತಿಮೆ ಒಳ್ಳೆ ನಮಗೂ ಒಂದು ಹೆಸರು, ನಮ್ಗೆ ಸ್ಕೂಲ್ಗೆ ಹೆಸರು ಬರ್ತದೆ ಅಂತೇಳಿ ಅವ್ರು ನಮಗೆ ಪ್ರೋಗ್ರಾಮ್ ಮಾಡಿ ಅವರು ಸಹ ನಮ್ಗೆ ಇದು ಮಾಡ್ತಾ ಇದ್ರು.
ಹೌದು, ನಿಮ್ಮ ಜೊತೆ ಜೊತೆಯಲ್ಲಿ ನಿಮ್ಮ ಇವರು ಸ್ಟೂಡೆಂಟ್ಗೆ ಮೇಡಮ್ ಫೋನ್ ಮಾಡಿ ಎಬ್ಬರಿಸಿ ಫೋನ್ ಮಾಡಿ ಭಾಳ ನಿಜವಾಗ್ಲೂ ಖುಷಿ ತಂದಿರೋ ವಿಚಾರ ಕೂಡ. ಹಳ್ಳಿ ಪ್ರತಿಭೆ, ನೀವು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಮುಂದಿನ ದಿನಗಳಲ್ಲಿ ಓದಿ ಒಂದು ನೀವು ಒಂದು ಊರಿಗೆ ಮತ್ತು ಶಾಲೆಗೆ ನಿಮ್ಮ ತಂದೆ ತಾಯಿಗೆ ಒಳ್ಳೆ ಗೌರವ ತರೋ ಒಂದು ಕೀರ್ತಿ ಪತಾಕೆಯನ್ನು ಎತ್ತಿಡಿಬೇಕು ಅಂತ ಹೇಳಿ ನಮ್ಮ VEagle Eyes TV ಕಡೆಯಿಂದ ತುಂಬ ಧನ್ಯವಾದಗಳನ್ನು ಮಾಡ್ತಾ ಇದ್ದೀರಿ.
Thank you.
Thank you sir.
ಅಮ್ಮ, ನಿಮ್ಮ ಹೆಸರೇನಮ್ಮ?
ನಮ್ಮ ಹೆಸರು ಪೂಜಾಶ್ರೀ ಅಂತ. ನಾನು ಆನೇಕಲ್ ಪಬ್ಲಿಕ್ ಶಾಲೆಯಲ್ಲಿ ಓದ್ತಾ ಇದ್ದೀನಿ. ನಾನು ಈ ಬಾರಿಯ SSLC ಪರೀಕ್ಷೆಯಲ್ಲಿ ನಾನು 598 ಅಂಕ ಪಡೆದಿದ್ದೀನಿ. ನಾನು 96% ನನಗೆ ಬಂದಿದೆ.
ಪರ್ಸೆಂಟೇಜು?
ನಮ್ಮ ಸ್ಕೂಲಲ್ಲಿ 3ನೇ ಸ್ಥಾನದಲ್ಲಿದ್ದೀನಿ ನಾನು.
ಓಕೆ, ನಿಮಗೆ ಯಾವ ಸಬ್ಜೆಕ್ಟಲ್ಲಿ ನಿಮಗೆ ಹೆಚ್ಚು ಅಂಕಗಳು ಬಂದಿದೆ?
ನನಗೆ ಕನ್ನಡದಲ್ಲಿ 100ಗೆ 100 ಬಂದಿದೆ.
ಓಕೆ, ತುಂಬ ಧನ್ಯವಾದಗಳು ಇದಕ್ಕೆ. ಮತ್ತು ನೀವು ಮುಂದಿನ ವಿದ್ಯಾಭ್ಯಾಸದ ಭವಿಷ್ಯ ಏನು ಓದಬೇಕು, ಏನು ಆಗಬೇಕು ಅಂತ ಇದ್ದೀರಾ ನೀವು ಮುಂದೆ?
ನಾನು ಮುಂದೆ ಇಂಜಿನಿಯರಿಂಗ್ ಮಾಡಬೇಕು ಅಂತಿದ್ದೀನಿ.
ಓಕೆ, ಮತ್ತು ನಿಮ್ಮ ಶಾಲೆಯಲ್ಲಿ ಕೋಚಿಂಗ್ ಎಲ್ಲ ಯಾವ ಥರ ಇತ್ತು?
ನಮ್ಮ ಶಾಲೆಯಲ್ಲಿ ಸ್ಟಾರ್ಟಿಂಗಿಂದ ಕೇರ್ ತಗೊತಾ ಇದ್ದರು, ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು. ಮತ್ತು ಯಾವುದೇ ತುಂಬ ಫೋರ್ಸ್ ಏನು ಮಾಡ್ತಾ ಇರಲಿಲ್ಲ, ಫ್ರೀಯಾಗಿ ಆರಾಮಾಗಿ ಓದಿಸ್ತಾಯಿದ್ರು. ಬೆಳಗ್ಗೆ 8 ಗಂಟೆಗೆ ಹೋಗ್ತಾಯಿದ್ರಿ, ಸಾಯಂಕಾಲ 5 ಗಂಟೆಗೆಲ್ಲ ಬಿಟ್ಬಿಡ್ತಾಯಿದ್ರು. ಚೆನ್ನಾಗಿ ಅಲ್ಲೇ ಕುತ್ಕೊಂಡು ಓದ್ತಾಯಿದ್ರಿ, ಡೌಟ್ಸ್ ಕೇಳಿದರೆ ಹೇಳ್ಕೊಡ್ತಾಯಿದ್ರು. ಮುಂದೆ ಏನು ಡೌಟ್ಸ್ ಕ್ಲಿಯರ್ ಮಾಡಲ್ಲ ಅಂತೆಲ್ಲ ಏನು ಹೇಳಿಲ್ಲ, ಮಾಡ್ತಾಯಿದ್ರು. ಎಲ್ಲ ಕ್ಲಿಯರಾಗಿ ಅರ್ಥ ಆಗ್ತಿತ್ತು,
ಒಂದು ಸಲ ಅಲ್ಲ ಎರಡು ಸಲ ನೀವು ಹೇಳಿದ್ರು ಬೇಜಾರು ಇಲ್ದಿರ ನಿಮಗೆ ಉತ್ತರ ಕೊಡ್ತಾಯಿದ್ರು, ಅದಕ್ಕೆ ಹೇಳ್ಕೊಡ್ತಾಯಿದ್ರು.
ಹೇಳ್ಕೊಡ್ತಾಯಿದ್ರು ನಮಗೆಲ್ಲ.
ಓಕೆ, ಮತ್ತು ನಿಮ್ಮ ತಂದೆ ತಾಯಿ, ನಿಮ್ಮ ಪೇರೆಂಟ್ಸ್ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀಯಮ್ಮ?
ನಮ್ಮ ತಂದೆ ತಾಯಿ ತುಂಬ ಹೆಲ್ಪ್ ಮಾಡಿದ್ದಾರೆ. ಮತ್ತು ಎಕ್ಸಾಮ್ ಟೈಮಲ್ಲಿ ಹೆಂಗೆ ಹೆಂಗಿರಬೇಕು ಎಲ್ಲ ಹೇಳ್ಕೊಟ್ಟಿದ್ದಾರೆ. ಅದರಿಂದ ಇನ್ನೂ ಸ್ವಲ್ಪ ನನಗೆ ಹೆಲ್ಪ್ ಆಯಿತು.
ಓಕೆ, ನೀವು ನೇಕಾರರ ಮಗಳು, ನಿಮ್ಮ ತಂದೆ ನೇಕಾರಿಕೆಯನ್ನು ಮಾಡಿ ಎಳೆ ಎಳೆ ಜೋಡಿಸಿ ನಿಮ್ಮ ಒಂದು ವಿದ್ಯಾಭ್ಯಾಸನ ಮಾಡಿಸ್ತಾ ಇದ್ದಾರೆ. ಮತ್ತು ನಿಮ್ಮ ತಂದೆಯವರು ಇದ್ರ ಬಗ್ಗೆ ಏನು ಹೇಳ್ತಾರೆ ಕೇಳೋಣ. ಸರ್, ನಿಮ್ಮ ಮಗಳಿಗೆ ಇಷ್ಟು ಮಾರ್ಕ್ಸ್ ಬಂದಿದೆಯಲ್ಲ, ನಿಮಗೆ ಖುಷಿ ತಂದಿದೆಯಾ?
ಭಾಳ ಖುಷಿ ಆಗ್ತದೆ ಸರ್.
ಓಕೆ, ಮತ್ತು ಯಾವ ರೀತಿ ಓದ್ತಾ ಇದ್ಲು ಮನೆಯಲ್ಲಿ ಏನು ಅಂತ ಸ್ವಲ್ಪ ಹೇಳಿ
ಇಲ್ಲ, ಅವಳು ಕ್ಯಾಶುಯಲ್ ಆಗಿ ಇರ್ತಾ ಇದ್ಲು, ಏನು ತೊಂದರೆ ಅಷ್ಟು ರಿಸ್ಕ್ ತೊಗೊಂಡು ಹೋಗ್ತಿರ್ಲಿಲ್ಲ. ಅವಳು ಏನಿದೆ ಅವಳು ದಿನನಿತ್ಯ ಓದ್ಕೋತಾ ಇದ್ಲು, ಅದ್ರ ಬಗ್ಗೆ ಏನು ನಾವು ಇದು ಎರಡು ಮಾತಿಲ್ಲ.
ಕೊಡಿ. ಮತ್ತು ಇವತ್ತು ಮೊದಲನೇದಾಗಿ ವಿಶ್ವ ತಾಯಂದಿರ ದಿನಾಚರಣೆ ಮೊದಲನೇ ಶುಭಾಶಯ ಕೋರ್ತಾ ಇದ್ದೀರಿ ನಿಮಗೆ.
Thank you sir.
ಮತ್ತು ನಿಮ್ಮ ಮಗಳು ಯಾವ ರೀತಿ ಓದ್ತಾ ಇದ್ಲು ಮನೆಯಲ್ಲಿ, ಏನು ಅವಳು ಕಷ್ಟ ಬಿದ್ದಿರೋದ್ರ ಬಗ್ಗೆ ಎರಡು ಮಾತು ಹೇಳಿ ಅಮ್ಮ ನೀವು.
ನನ್ನ ಮಗಳು ಸ್ಟಾರ್ಟಿಂಗಿಂದನೇ ಚಿಕ್ಕ ಮಗುವಿಂದನೇ ಚೆನ್ನಾಗಿ ಓದ್ಕೊಂಬಂದ್ಲು. ಟೆಂತಲ್ಲಿ ಕೂಡ ಅಷ್ಟೇ, ಟೈಮಿಂಗ್ ಇಷ್ಟು ಟೈಮಿಂಗ್ ಇಟ್ಕೊಂಡ್ರೆ ಅಷ್ಟು ಟೈಮಿಂಗಲ್ಲಿ ಓದ್ಬಿಡ್ತಾ ಇದ್ಲು. ಏನೇ ಡೌಟ್ಸ್ ಇದ್ದರು ಮತ್ತು ಅಮ್ಮ ಇದ್ರ ಡೌಟ್ಸು ಅಂತ ಹೇಳಿದ್ರೆ ಮತ್ತೆ ನಾನು ಹೋಗಿ ಸ್ಕೂಲಲ್ಲಿ ಕೇಳು, ಇವಳು ಹೋಗಿ ಕೇಳಿಕೊಂಡು, ಟೀಚರ್ಸು ಅಷ್ಟೇ ಸಹಾಯ ಮಾಡಿ ಇವ್ರಿಗೆ ಸಪೋರ್ಟ್ ಮಾಡಿ, ಏನಾನ ಡೌಟ್ಸ್ ಮ್ಯಾಥ್ಸಲ್ಲಿ ಇದ್ದರೆ ತಿರ್ಗಾ ಅದು ಹೇಳ್ಕೊಟ್ಟು ಚೆನ್ನಾಗಿ ಅದು ಅರ್ಥ ಮಾಡ್ಕೊಂಡು ಮಗು ಓದ್ತಾ ಇತ್ತು. ಅದ್ರ ಬಗ್ಗೆ ಟೀಚರ್ಸು ತುಂಬ ಸಪೋರ್ಟ್ ಮಾಡಿದ್ದಾರೆ. ಕ್ಯಾರ್ ತಗೊಂಡು ಇವಳು ಚೆನ್ನಾಗಿ ಬಂದಿದ್ದಾಳೆ, ಮಾರ್ಕ್ಸ್ ಚೆನ್ನಾಗಿ ತಗೊಂಡಿದ್ದಾಳೆ. ಅದ್ರ ಬಗ್ಗೆ ನನಗೆ ತುಂಬ ಹೆಮ್ಮೆ ಆಗುತ್ತೆ. ನನ್ನ ಮಗು ಇಷ್ಟೊಂದು ಪರ್ಸೆಂಟೇಜ್ ತಗೊಂಡಿದ್ದೆ ಅಂದರೆ ನಂಗೆ ತುಂಬ ತುಂಬ ಹೆಮ್ಮೆ ಆಗುತ್ತೆ ನಿಜವಾಗ್ಲೂ ಸರ್.
ಓಕೆ, ಖುಷಿ ಆಗ್ತಾ ಇದೆ ಪಾಪ, ನಿಮ್ಮ ಖುಷಿಯಲ್ಲಿ ಏನು ಹೇಳೋಕ್ಕೆ ಆಗ್ತಾ ಇಲ್ಲ ಪಾಪ.
ಎಸ್ yes sir, ಹೌದು.
ಓಕೆ, ನಿಮ್ಮ ಮಗಳ ಮುಂದಿನ ಭವಿಷ್ಯ ಭಾಳ ಚೆನ್ನಾಗಿರಲಿ ಅಂತೇಳಿ ನಮ್ಮ VEagle Eyes TV ಕಡೆಯಿಂದ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳು ತಿಳಿಸ್ತಾ ಇದ್ದೀರಿ. ಧನ್ಯವಾದಗಳು.
Okay sir, thank you.
ನಿಮ್ಮ ಹೆಸರು?
Chetan Kumar P.
ಶಾಲೆ ಹೆಸರು?
Anekal public school.
Percentage ಮತ್ತು ಟೋಟಲ್ ಮಾರ್ಕ್ಸ್ ಹೇಳಿಪ್ಪ.
Percentage 93.4, total marks ಬಂದು 584.
ಯಾವ ಒಂದು ಸಬ್ಜೆಕ್ಟಲ್ಲಿ ನಿಮಗೆ ಹೆಚ್ಚು ಅಂಕಗಳು ಬಂದಿದೆ?
ಕನ್ನಡ ಮತ್ತು ಸೋಷಲ್.
ಎಷ್ಟು ಬಂದಿದೆ?
98 98 ಬಂದಿದೆ.
98 98.
98.
ಓಕೆ. ನಿಮ್ಮ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮತ್ತು ಕೋಚಿಂಗು ಎಲ್ಲ ಯಾವ ಥರ ಇತ್ತು?
ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು ಎಲ್ಲ ಟೀಚರ್ಸು. ಗಾಯತ್ರಿ ಮೇಡಮ್ ಅಂತ ಇದ್ದರು, ವೇದ ಮೇಡಮು ಮತ್ತು ಎಲ್ಲ ಟೀಚರ್ಸು, ಇಂಗ್ಲೀಷ್ ಮೇಡಮ್ ಎಲ್ಲ ಚೆನ್ನಾಗಿ.
ಹಾಂ, ಕೋಚಿಂಗ್ ಎಲ್ಲ ಭಾಳ ಚೆನ್ನಾಗಿತ್ತು, ಭಾಳ ಹೆಲ್ಪ್ ಮಾಡಿದ್ದಾರೆ ನಿಮಗೆ.
ಹಾಂ, ಚೆನ್ನಾಗಿದೆ. ಹಾಂ, ಹೆಲ್ಪ್ ಮಾಡಿದ್ದಾರೆ.
ಓಕೆ, ನೀವು ಮುಂದೆ ವಿದ್ಯಾಭ್ಯಾಸದಲ್ಲಿ ಏನು ಕಂಟಿನ್ಯೂ ಮಾಡಿ ವಿದ್ಯಾಭ್ಯಾಸದ ಕನಸುಗಳನ್ನು ಹೊತ್ತಿದ್ದೀರಾ ನೀವು?
PCMB.
PCMB ತೊಗೊಂಡು ಇಂಜಿನಿಯರ್ ಆಗಬೇಕು ಅಂತ, ಬಿ ಫಾರ್ಮಾ ತೊಗೊಂಡೋಗ್ಬೇಕು ಅಂತ ಇದ್ದೀರಾ.
ಇಲ್ಲ, ಬಿ ಫಾರ್ಮ್.
ಓಕೆ, ಭಾಳ ಖುಷಿ ಆಯಿತು ನೀವು ಇಷ್ಟು ಮಾರ್ಕ್ಸ್ಗಳು ತೆಗೆದು ಒಂದು ನೇಕಾರ ಮನೆತನದಲ್ಲಿ ಹುಟ್ಟಿ ಒಂದು ನಿಮ್ಮ ತಂದೆಯವರು ಎಳೆ ಎಳೆ ಸೇರಿಸಿ ಒಂದು ಸೀರೆ ನೇಯೋದು ಎಷ್ಟು ಕಷ್ಟ ಇದೆಯೋ ಅದೇ ಥರ ನಿಮಗೆ ವಿದ್ಯಾಭ್ಯಾಸನ ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಕೊಟ್ಟಿದ್ದಾರೆ. ನೀವು ಮುಂದಿನ ದಿನಗಳಲ್ಲಿ ನೀವು ನಿಮ್ಮ ತಂದೆ ತಾಯಿಗೆ ಚಿರಋಣಿಯಾಗಿರಬೇಕು ಮತ್ತು ನಿಮ್ಮ ವಿದ್ಯಾಭ್ಯಾಸದ ಕನಸುಗಳೆಲ್ಲ ನನಸಾಗಲಿ ಅಂತೇಳಿ ನಮ್ಮ VEagle Eyes TV ಕಡೆಯಿಂದ ಧನ್ಯವಾದಗಳು ಹೇಳ್ತಾ ಇದ್ದೀರಿ.
Thank.
ನಿಮ್ಮ ಮಗ ಇಷ್ಟು ಅಂಕಗಳು ತೆಗೆದಿದ್ದ ನಿಮಗೆ ಖುಷಿ ತಂದಿದೆಯಾ?
ತುಂಬ ಖುಷಿ ತಂದಿದೆ ಸರ್.
ಮತ್ತು ನಿಮ್ಮ ಕಷ್ಟ ಹೇಗಿತ್ತು ಮಗನ ಓದಿಸೋದಕ್ಕೆ? ನಿಮ್ಮ ಇವಾಗಿರೋ ಒಂದು ವ್ಯಾಪಾರದಲ್ಲಿ ಬಿಸ್ನೆಸ್ ಇದರಲ್ಲಿ ಡಲ್ಲಿದೆ.
ತುಂಬ ಕಷ್ಟ ಇತ್ತು, ಆದರೆ ಅವನೇ ಓದಿ ಎಲ್ಲ ಮಾಡಿ, ಯಾವುದೇ ಟ್ಯೂಷನ್ಗೂ ಸಹ ನಾನು ಕಳಿಸ್ತೀನಿ ಅಂದ್ರೆ ಬೇಡ ಅಂದ್ಬಿಟ್ಟು ಅವನೇ ಸ್ವಂತ ಓದಿ ಇಷ್ಟು ಮಾರ್ಕ್ಸ್ ತಗೊಂಡಿದ್ದಾನೆ.
ಓಕೆ, ನಿಮ್ಗೆ ಖುಷಿ ತಂದಿದೆ.
ಖುಷಿ ತಂದಿದೆ.
ಓಕೆ. ಈ ವಿಡಿಯೋದಲ್ಲಿ ಇರುವಂತಹ ಇಬ್ಬರು ಶಿಕ್ಷಕಿಯರು ಆನೇಕಲ್ ಪಬ್ಲಿಕ್ ಶಾಲೆಯ ಶಿಕ್ಷಕಿಯರು. SSLCಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಲು ಬಹಳಷ್ಟು ಶ್ರಮವಹಿಸಿದಂಥ ಶಿಕ್ಷಕಿಯರು ಗಾಯತ್ರಿ ಮೇಡಮ್ ಹಾಗೂ ವೇದಾ ಮೇಡಮ್. ಇವರಿಂದಲೇ ಈ ಒಂದು ಶಾಲೆಗೆ ಹಾಗೂ ವಿದ್ಯಾರ್ಥಿಗಳಿಗೆ ಹೆಚ್ಚು ಅಂಕಗಳು ಬರಲು ಹಾಗೂ ಶಾಲೆಯ ಒಂದು ಹೆಸರು ಹೆಚ್ಚಿಸಲು ಈ ಒಂದು ಶಿಕ್ಷಕಿಯರೇ ಮುಖ್ಯ ಕಾರಣ ಎಂದು ವಿದ್ಯಾರ್ಥಿಗಳ ಮನದಾಳದ ಮಾತುಗಳಲ್ಲಿ ಆಡಿರುವ ಮಾತುಗಳನ್ನು ನಾವು ನಿಮ್ಮಲ್ಲಿ ವ್ಯಕ್ತಪಡಿಸುತ್ತಿದ್ದೇನೆ.